ತಾಲೂಕಿನ ಎಚ್ಪಿಪಿಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸ್ನಾತಕೋತ್ತರ ವಿಭಾಗದ ಸಮಾಜಶಾಸ್ತ್ರ ವಿಷಯದಲ್ಲಿ ಕಾಲೇಜಿನ ವಿದ್ಯಾರ್ಥಿನಿ ಟಿ ಭಾನುಪ್ರಿಯಾರವರು ಎರಡನೇ ರ್ಯಾಂಕ್ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ ಎಂದು ಕಾಲೇಜಿನ ಪ್ರಾಂಶುಪಾಲ ಜಿಎಸ್ ಮಂಜುನಾಥ್ ತಿಳಿಸಿದ್ದಾರೆ. ಇವರು ನಗರದ ಕಾಲೇಜು ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಸಮಾಜಶಾಸ್ತ್ರ ವಿಭಾಗದಲ್ಲಿ ಪ್ರಾಧ್ಯಾಪಕರ ಉತ್ತಮ ಮಾರ್ಗದರ್ಶನ ಪಡೆದು ದಾವಣಗೆರೆ ವಿಶ್ವವಿದ್ಯಾಲಯದಲ್ಲಿ ಎರಡನೇ ರ್ಯಾಂಕ್ ಪಡೆದಿದ್ದಾರೆ. ಕಾಲೇಜಿಗೆ ಮೊದಲ ರ್ಯಾಂಕ್ ಬರಬೇಕಿತ್ತು, ಆದರೆ ಒಂದು ಅಂಕದ ಕಡತದ ಕಾರಣ ಎರಡನೇ ರ್ಯಾಂಕ್ ಪಡೆಯಲಾಗಿದೆ. ವಿದ್ಯಾರ್ಥಿನಿ ಭಾನುಪ್ರಿಯರವರು ಶೈಕ್ಷಣಿಕ ಅವಧಿಯಲ್ಲಿ ಉತ್ತಮವಾಗಿ ವ್ಯಾಸಂಗ ನಡೆಸಿದ್ದರಿಂದ ಈ ಸಾಧನೆ ಸಾಧ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಅವರ ಇಚ್ಛೆಯಂತೆ ಪಿಎಚ್ಡಿ ಪದವಿ ಪಡೆದು ಉಪನ್ಯಾಸಕರಾಗಬೇಕು ಎಂಬ ಆಸೆ ಈಡೇರಲಿ ಎಂದರು. ಇದೇ ವೇಳೆ ಕಾಲೇಜಿನ ವತಿಯಿಂದ ರ್ಯಾಂಕ್ ಪಡೆದ ಟಿ ಭಾನುಪ್ರಿಯಾರವರನ್ನು ಸಾಂಕೇತಿಕವಾಗಿ ಸನ್ಮಾನಿಸಲಾಯಿತು. ವರದಿ ಮೌನೇಶ್ ಆಚಾರ್, NKS TV4, Challakere.
ಒಂದು 22 ವಿದ್ಯಾರ್ಥಿಗಳು.
22 ವಿದ್ಯಾರ್ಥಿಗಳು ದಾವಣಗೆರೆ ವಿಶ್ವವಿದ್ಯಾಲಯ ವ್ಯಾಪ್ತಿಯಲ್ಲಿ, ಚಿತ್ರದುರ್ಗ ಮತ್ತು ದಾವಣಗೆರೆ ವಿಶ್ವವಿದ್ಯಾಲಯ ವ್ಯಾಪ್ತಿಯಲ್ಲಿ ನಮ್ಮ ಕಾಲೇಜ್ ಇದಕ್ಕಿಂತ ಮುಂಚಿತವಾಗಿ ಸಾಕಷ್ಟು ಸಾರಿ ರ್ಯಾಂಕ್ ಎಲ್ಲ ಬರ್ತಿದ್ವಿ, ಎಸ್ಪೆಷಲಿ ಸೋಷಿಯಲಜಿಯಲ್ಲಿ.
ಬಂದಿದ್ದವು.
ಸೊ ಈಗ ಒಂದು 3 ಇಯರ್ಸ್ ಗ್ಯಾಪ್ ಆಗಿ ಮತ್ತೆ ಇದು ರ್ಯಾಂಕ್ ಬಂದಿರೋದಕ್ಕೆ ನಮ್ಮ ಕಾಲೇಜಿಗೆ ಒಂದು ಕೀರ್ತಿ ಮತ್ತು ಹಿರಿಮೆ ಹೆಚ್ಚಿಸಿದೆ ಅಂತೇಳಿ. ನಮ್ಮ ಇದು ತುಂಬ ಹಿಂದುಳಿದ ಪ್ರದೇಶ. ಈಗ ನಾವು ನೀವೆಲ್ಲ ಇದೇ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿ ನಮ್ಮ ಮಕ್ಕಳಿಗೆ ಉತ್ತಮ ಶೈಕ್ಷಣಿಕ ಪ್ರೋತ್ಸಾಹ ಕೊಟ್ಟರೆ ಯಾವ ರೀತಿ ಅವರು ಯಾವ ಮಟ್ಟಕ್ಕೆ ಹೋಗ್ತಾರೆ ಅನ್ನೋದು ಇದೊಂದು ಸ್ಪಷ್ಟ ಉದಾಹರಣೆ. ಸೊ ಹಾಗಾಗಿಬಿಟ್ಟು ಇವರು ಆ್ಯಕ್ಚುಲಿ ನಮಗಿನ್ನೂ ಬೇಸರ ಇದೆ, ಒಂದು ಮಾರ್ಕ್ಸಲ್ಲಿ ಇವ್ರನ್ನ ಕಡಿಮೆ ಮಾಡಿ ಬೇರೆಯವರಿಗೆ ರ್ಯಾಂಕ್ ಕೊಟ್ಟಿದ್ದಾರೆ. ಇದು ಸೆಕೆಂಡ್ ರ್ಯಾಂಕ್ ಆಗಿ ನಾವು ತಗೊಂಡಿದ್ವಿ. EM ರ್ಯಾಂಕಲ್ಲಿ ಇಡೀ ಸ್ಟೇಟಲ್ಲಿ ಬೇಕಾದರೂ ಸೋಷಿಯಲೈಸಲ್ಲಿ ರ್ಯಾಂಕ್ ಬರುವಂಥ ಪ್ರತಿಭೆ ಅಯ್ಯಮ್ಮನ ಹತ್ರ ಅಡಕವಾಗಿದೆ. ಇಡೀ ಸ್ಟೇಟಲ್ಲಿ ಬೇಕಾದರೂ ಕಾಂಪಿಟೇಷನ್ ಮಾಡ್ತಾಳೆ, not only Davanagere ಯೂನಿವರ್ಸಿಟಿಯಲ್ಲಿ.
Bhanupriya T ಅಂತ ಹೇಳ್ಬಿಟ್ಟು. ಮೊದಲನೇದಾಗಿ ನನ್ನ ಈ ರ್ಯಾಂಕ್ ಬಂದಿರೋದಕ್ಕೆ ನಮ್ಮ ಕಾಲೇಜಿನ ಲೆಕ್ಚರ್ಸು ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಆಮೇಲೆ ಪ್ರಿನ್ಸಿಪಲ್ ಆಗಿರ್ಬೋದು, ಸರ್ಗಳಾಗಿರ್ಬೋದು, ಡಾಕ್ಟರ್ ಶರಣಪ್ಪ, ಹಾಗೆ ಡಾಕ್ಟರ್ ದೇವಪ್ಪ ಸರು, ಆಮೇಲೆ ಡಾಕ್ಟರ್ ಪಾಪಣ್ಣ ಸರ್ ಅವರು, ಆಮೇಲೆ ರವಿಕುಮಾರ್ ಸರು, ಮತ್ತು ಪ್ರಕಾಶ್ ಸರು ಎಲ್ಲರೂ ಕೂಡ ನನಗೆ ತುಂಬ ಸಪೋರ್ಟಿವ್ ಮಾಡಿದ್ದಾರೆ. ಹಾಗೆ ನಾನು ಫೋರ್ತ್ ಸೆಮ್ಮಲ್ಲಿ ಬಂದಾಗ ಒಂದು ಕಾನ್ಫರೆನ್ಸ್ ಮೀಟಿಂಗ್ ಇತ್ತು. ಅದರಲ್ಲಿ ಆಂಶಿಕ ಕಿರು ಪ್ರಬಂಧನ ಮಂಡನೆ ಮಾಡಿದೆ. ಆವಾಗ ನನಗೆ ಬೆಸ್ಟ್ ಪೇಪರ್ ಅವಾರ್ಡ್ ಸಿಕ್ತು. ಅದಕ್ಕೆಲ್ಲ ಸಪೋರ್ಟಿವ್ ಆಗಿದ್ದು ನಮ್ಮ ಡಾಕ್ಟರ್ ದೇವಪ್ಪ ಸರ್ ಅವರು. ಅಂದರೆ ಯಾವ ರೀತಿ ನಾವು ಯಾವುದನ್ನೇ ಆಗಲಿ ಯಾವ ರೀತಿ ಮಾಡಬೇಕು, ಆಮೇಲೆ ಅವರ ಒಂದು ಅಂದರೆ ಅವರು ಒಂದು ಸಲಹೆಗಳಾಗಿರ್ಬೋದು, ಮಾರ್ಗದರ್ಶನಗಳಾಗಿರ್ಬೋದು, ಎಲ್ಲವನ್ನೂ ಸಹ ನಾವು ಆ ಥರ ಅಳವಡಿಸ್ಕೊಂಡು ಈ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಯಿತು. ನಂತರ ಬುಕ್ಸು ಲೈಬ್ರರಿಯಲ್ಲಿ ಸಹ ಪಾಪಣ್ಣ ಸರಲ್ಲಿ ನಾವು ಒಂದು ಬುಕ್ಸನ್ನು ಸಮೇತ ಬೇರೆ ಹೊರಗಡೆ ತಗೊಳ್ಳಿಲ್ಲ.
ಸುಮಾರು 50 ಎಕರೆಯಿಂದ ನಾವಿವತ್ತು ಒಂದು 35 ಎಕರೆಯಲ್ಲಿ ವಿಸ್ತೀರ್ಣದಲ್ಲಿ ಈ ಕಾಲೇಜು ಸ್ಥಾಪನೆ ಆಗಿದೆ.
ಕಾಲೇಜಲ್ಲಿ ಒಂದು ಸೋಷಿಯಾಲಜಿಯಲ್ಲಿ ರ್ಯಾಂಕ್ ಬಂದಿದ್ದೀನಿ. ಪ್ರೆಸ್ ಮೀಟಿಂಗ್
ಸಾಕಷ್ಟು ವರ್ಷಗಳಿಂದ ಇಲ್ಲಿ ಸ್ನಾತಕೋತ್ತರ ವಿಭಾಗ ತುಂಬ ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದ್ದಾವೆ.
ಇನ್ನೊಂದು ನಿಮಿಷ ಇದೆ. ಸರ್.
ಒಟ್ಟು 3 ವಿಭಾಗಗಳಿವೆ. ಒಂದು ಕನ್ನಡ ಸ್ನಾತಕೋತ್ತರ ಅಧ್ಯಯನ ವಿಭಾಗ, ಇನ್ನೊಂದು ಸಮಾಜಶಾಸ್ತ್ರ ಸ್ನಾತಕೋತ್ತರ ಅಧ್ಯಯನ ವಿಭಾಗ, ಇನ್ನೊಂದು ವಾಣಿಜ್ಯಶಾಸ್ತ್ರ MCom ಸ್ನಾತಕೋತ್ತರ ಅಧ್ಯಯನ ವಿಭಾಗಗಳು. ಈ 3 ವಿಭಾಗಗಳು ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದ್ದಾವೆ. ಇಲ್ಲಿ ಆರ್ಟ್ಸು, ಸೈನ್ಸು ಮತ್ತು ಕಾಮರ್ಸ್ 3 ವಿಷಯಗಳಲ್ಲೂ ಕೂಡ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಿದೆ ಈ ಕಾಲೇಜು. ಅದರಲ್ಲೂ ಮುಖ್ಯವಾಗಿ ಅಂತಂದರೆ ವಾಣಿಜ್ಯಶಾಸ್ತ್ರದಲ್ಲೂ ಕೂಡ ರ್ಯಾಂಕ್ಗಳು ಬರ್ತಾ ಇದ್ದಾವೆ, ಕಲಾ ವಿಭಾಗದಲ್ಲೂ ಕೂಡ ರ್ಯಾಂಕ್ಗಳು ಬರ್ತಾ ಇದ್ದಾವೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಸಮಾಜಶಾಸ್ತ್ರ ವಿಭಾಗದಲ್ಲಿ ಪ್ರಾರಂಭದಲ್ಲಿ ತುಂಬ ರ್ಯಾಂಕ್ಗಳೆಲ್ಲ ಬರ್ತಾ ಇದ್ದು, ಈ ನಡುವೆ ಸ್ವಲ್ಪ ಸಮಸ್ಯೆ ಆಗಿತ್ತು. ಸೊ ಇತ್ತೀಚೆಗೆ ರ್ಯಾಂಕ್ಗಳು ಬರಲಿಕ್ಕೆ ಪ್ರಾರಂಭ ಆಗಿದ್ದಾವೆ. ಇದು ಮುಖ್ಯ ಕಾರಣ ಏನು ಅಂತಂದರೆ ಕಾಲೇಜಿನ ಒಂದು ಒಳ್ಳೆಯ ಶೈಕ್ಷಣಿಕ ಪರಿಸರ.